ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನಾನು ವಿಡಿಯೋದಲ್ಲಿ ಸಿಂಪಲ್ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಯಾವ ರೀತಿ ಕಜ್ಜಾಯ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಿಂಪಲ್ ಇಂಗ್ರೀಡಿಯೆಂಟ್ ಅಂದರೆ ನಮ್ಮ ಪಾಪುಗೆ ಕೊಡುವಂತಹ ಪುಷ್ಟಿ ಪೌಡರ್ ಯೂಸ್ ಮಾಡ್ಕೊಂಡು, ನಿಮ್ಮ ಹತ್ರ ಪುಷ್ಟಿ ಪೌಡರ್ ಇಲ್ಲ ಅಂದರೆ ಅದು ಕೂಡ ಹೇಳ್ತೀನಿ ಯಾವ ರೀತಿ ಮಾಡೋದು ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿತ್ತು ನಿಜವಾಗ್ಲೂ. ನಮ್ಮ ಪಾಪು ಅಂತೂ ತುಂಬಾ ಇಷ್ಟಪಟ್ಟು ತಿಂದ್ಲು. ನಮ್ಮ ಪಾಪು ಒಪಿನಿಯನ್ ನೀವು ನೋಡಿ ಕೇಳಬೇಕು ಅಂದರೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಸಿಗತ್ತೆ ಅಂತೀನಿ. ತುಂಬಾ ಸಿಂಪಲ್ ಆದಂತಹ ಒಂದು ಇಂಗ್ರೀಡಿಯೆಂಟ್ ಇದು. ಮಕ್ಕಳಿಗೆ ಅಂಗನವಾಡಿಯಲ್ಲಿ ಪುಷ್ಟಿ ಪ್ಯಾಕೆಟ್ ಕೊಡ್ತಾರೆ ಅಲ್ವಾ, ಮಕ್ಕಳು ಅದನ್ನು ತಿನ್ನೋಕ್ಕೆ ಯಾವಾಗಲೂ ಹಿಂಜರಿತವೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಈ ರೀತಿ ಕಜ್ಜಾಯ ಮಾಡ್ಕೊಳ್ಳೋದು ಅಥವಾ ಈ ರೀತಿ ಎಣ್ಣೆಲಿ ಕರ್ದು ಕೊಡೋದ್ರಿಂದ ಮಕ್ಕಳು ಬೇಗ ಚೆನ್ನಾಗೇ ತಿಂತವೆ. ಹೋದಾಗ ಬಂದಾಗ ನಿಂತಾಗ ಕೂತಾಗ ಕೇಳಿ ಕೇಳಿ ಇಸ್ಕೊಂಡು ತಿಂತವೆ. ಸೊ ಬನ್ನಿ ಗಾಯ್ಸ್, ಈ ಒಂದು ರೆಸಿಪಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಶೇರ್ ಮಾಡೋದು ಮರಿಬೇಡಿ, ಯಾಕೆಂದರೆ ತುಂಬ ಜನ ಮಕ್ಕಳಿಗೆ ಅಂಗನವಾಡಿಯಲ್ಲಿ ಪುಷ್ಟಿ ಪ್ಯಾಕೆಟಿನ ಪೌಡ್ರು ಕೊಡ್ತಾರೆ. ಕೆಲವೊಬ್ಬರು ಅದನ್ನು ಹಸಿಗೆ ಹಾಕ್ತಾರೆ, ದನಕ್ಕೆ ಹಾಕ್ತಾರೆ, ತಿನ್ನಲ್ಲ, ಬೇರೆಯವ್ರಿಗೆ ಕೊಟ್ಟು ವೇಸ್ಟ್ ಮಾಡ್ಕೊಬಿಡ್ತಾರೆ. ಬಟ್ ಅದರಲ್ಲಿ ಇರೋವಂತಹ ವಿಟಮಿನ್ಸ್ ಆಗಿರ್ಬೋದು, ನಿಜವಾಗ್ಲೂ ವಿಟಮಿನ್ಸ್, ಕ್ಯಾಲ್ಸಿಯಂ ತುಂಬ ಅಂದರೆ ತುಂಬಾ ಇದೆ. ಅದ್ರ ಮೇಲೆ ಕೊಟ್ಟಿರ್ತಾರೆ ಅದರಿಂದ ಏನೇನು ಬೆನಿಫಿಟ್ ಅಂತ. ಅದನ್ನು ನಾವು ವೇಸ್ಟ್ ಮಾಡೋದಕ್ಕಿಂತ ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತವೆ, ಬೇಗ ಗ್ರೋ ಆಗುತ್ತೆ. ನಿಜವಾಗ್ಲೂ ನಮ್ಮ ಪಾಪುಗೆ ಈಗ ಇದನ್ನು ಕೊಡೋಕೆ ಹಿಡಿದ್ಮೇಲೆ ಸ್ವಲ್ಪ ಚೆನ್ನಾಗಾಗಿರೋದು. ಸೊ ಅದಕ್ಕೆ ನಿಮಗೂ ಹೇಳ್ತಿದ್ದೀನಿ, ವೇಸ್ಟ್ ಮಾಡಬೇಡಿ, ತುಂಬ ಸಿಂಪಲಾಗಿ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ ಫ್ರೆಂಡ್ಸ್. ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ, ಫಸ್ಟ್ ನನಗೆ ಎಷ್ಟಿಟ್ಟು ಬೇಕು ನೋಡ್ಕೊಳ್ಳಿ, ಅದಕ್ಕೆ ಎಷ್ಟು ಬೇಕು ನೀರು ಅಷ್ಟು ಒಂದು ಅರ್ಧ ಚೊಂಬು ನೀರು ಹಾಕಿದ್ದೀನಿ ನಾನು ರ್ಯಾಂಡಮ್ಮಾಗಿ. ನಾನೇನು ಅಳತೆ ಮಾಡ್ಕೊಂಡಾಗಿಲ್ಲ, ಅದನ್ನು ಕುದಿಯೋಕೆ ಬಿಡ್ತೀನಿ. ಸೊ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ, ಆಲ್ರೆಡಿ ಅವಳಿಗೆ ನಾನು ಉಂಡೆ ಮಾಡಿಕೊಟ್ಟಿದ್ದೆ, ಹಾಗೆ ನೆನಪಾಯಿತು ಅಂತ ಈ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಅಂಗನವಾಡಿಯಲ್ಲಿ ಕೊಟ್ಟಿರೋ ಪುಷ್ಟಿ ಪ್ಯಾಕೆಟು. ಸೊ ಈಗ ಚೇಂಜಸ್ ಆಗಿದೆ. ಇದರಲ್ಲಿ ಏನೇನು ಯೂಸ್ ಮಾಡಿದ್ದಾರೆ ಅಂದರೆ, ಗೋಧಿ, ಸೋಯಾ, ಖನಿಜಗಳು ಆ್ಯಂಡ್ ಸೂರ್ಯಕಾಂತಿ ಎಣ್ಣೆ ಬೀಜ, ಸೂರ್ಯಕಾಂತಿ ಎಣ್ಣೆ, ಇದನ್ನು ಇಷ್ಟೇ ಯೂಸ್ ಮಾಡಿರೋದು. ನೀವು ಇಷ್ಟನ್ನೇ ಯೂಸ್ ಮಾಡ್ಕೋಬೋದು, ಓಕೆನಾ. ಬೇಕಿದ್ರೆ ಇದರಲ್ಲಿ ಏನೇನು ಯೂಸ್ ಮಾಡಿದ್ದಾರೆ ಅಂತ ಪ್ರೂಫ್ ಸಮೇತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ಖಂಡಿತ ಅಪ್ಲೋಡ್ ಮಾಡ್ತೀನಿ ಗಾಯ್ಸ್. ಈಗ ಇದಕ್ಕೆ ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಇದು ಬಂದು ಬೆಲ್ಲದ ಪುಡಿ, ಇದು ಅಂಗನವಾಡಿಯಲ್ಲಿ ಕೊಟ್ಟಿರುವಂತಹ ಆರ್ಗ್ಯಾನಿಕ್ ಬೆಲ್ಲದ ಪುಡಿ. ಸೊ ಇದನ್ನು ಹಾಕಿ ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಿಮ್ಮ ಮನೇಲಿ ಇದು ಈ ಥರ ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವುದಿದೆ, ನೀವು ಅಂಗಡಿಯಿಂದ ತಂದಿದ್ದೀರಲ್ಲ ಅದನ್ನು ಜಜ್ಜಿ ಪುಡಿ ಮಾಡ್ಕೊಂಡು ಹಾಕೋಬೋದು. ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ತುಂಬ ಸಿಹಿನೂ ಇರಬಾರ್ದು.
ಮತ್ತು ಸಪ್ಪೆ ಕೂಡ ಇರಬಾರ್ದು. ಕರೆಕ್ಟ್ ಕ್ವಾಂಟಿಟಿ ನೋಡ್ಕೊಂಡು ಕಲಿಸ್ಕೊಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇದು ನಾನು ಮಾಡ್ತಿರೋದು ಫಸ್ಟ್ ಟೈಮ್. ನನಗೆ ಇದು ಚೆನ್ನಾಗಿ ಬಂತು, ರಿಯಲ್ ಕಜ್ಜಾಯ ಥರ ಟೇಸ್ಟ್ ಬರುತ್ತೆ. ಬಟ್ ನಾನೇನು ಹೇಳ್ತೀನಿ ಅಂದರೆ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ, ತೆಳ್ಳಗೆ ಕಲಿಸ್ಕೋಬೇಡಿ. ನಿಮ್ಮ ಮನೇಲಿ ನಿಮ್ಮ ಮಗುಗೆ ನಾನು ಆಗಲೇ ಹೇಳ್ದಂಗೆ ಕೊಟ್ಟರೆ ನೀವು ವೇಸ್ಟ್ ಮಾಡಬೇಡಿ. ಈ ರೀತಿ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡಿಸ್ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ಹೆಲ್ತಿಯಾಗಿರುತ್ತೆ, ಚೆನ್ನಾಗಿ ಕೂಡ ತಿಂತವೆ. ಸುಮ್ಮನೆ ಇಸ್ಕೊಂಡು ನೀವು ಎಸೆಯೋ ಬದಲು ಇದನ್ನು ಮಾಡಿ. ಮತ್ತು ಖುಷಿಯವರು ಮಿಲ್ಕ್ ಪೌಡರ್ ಯೂಸ್ ಮಾಡ್ಕೊಂಡು ಏನಾದರೂ ರೆಸಿಪಿ ಮಾಡಿ ಸಿಸ್ಟರ್ ಅಂತ ಕೇಳಿದ್ದೀರಾ, ಡೆಫಿನೆಟ್ಲಿ ಮಾಡ್ತೀನಿ. ಈಗ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡೋಕ್ಕಾಗ್ತಿಲ್ಲ. ಬಟ್ ನೆಕ್ಸ್ಟ್ ನನ್ನ ಮುಂದಿನ ದಿನದಲ್ಲಿ ನೋಡ್ಕೊಂಡು ನಾನು ಮಾಡ್ತೀನಿ. ಹಾಲಿನ ಪೌಡ್ರಲ್ಲಿ ನನಗೆ ಚಂಪಕಲಿ ಮತ್ತು ಪೇಡ ಮತ್ತು ಇನ್ನು ಕೆಲವೊಂದಿಷ್ಟು ರೆಸಿಪಿ ಬರುತ್ತೆ, ಮಾಡ್ತೀನಿ, ಓಕೆನಾ? ಗಾಯ್ಸ್ ನೋಡಿ, ನಾನು ಸ್ವಲ್ಪ ಬಿಸಿನೀರು ಸ್ವಲ್ಪ ತುಂಬ ಬಿಸಿ ಇದೆ, ಇದು ಮಾಡೋಕ್ಕಾಗಲ್ಲ, ಒಂದೇ ಸತಿ ಕಟ್ಟೋಕ್ಕಾಗಲ್ಲ, ಆದರೂ ಮ್ಯಾನೇಜ್ ಮಾಡ್ತಿದ್ದೀನಿ. ಟೇಸ್ಟ್ ನೋಡಿ ನೋಡಿದೆ ಸ್ವಲ್ಪ ಟೇಸ್ಟ್ ಹೆಂಗಿದೆ ಅಂತ. ಟೇಸ್ಟ್ ಓಕೆ ಓಕೆ ಚೆನ್ನಾಗಿತ್ತು. ಸೊ ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ನೀರು ಹಾಕೋಬೇಡಿ ಒಂದೇ ಸತಿ. ಸೊ ಸ್ವಲ್ಪ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಜಾಸ್ತಿ ಹಾಕೊಂಬಿಟ್ರೆ ಬೇಗ ತಳ್ಳಗಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಗಾಯ್ಸ್ ಸ್ವಲ್ಪ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಅದಕ್ಕೆ ಸೊ ಸ್ವಲ್ಪ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಅಜ್ಜಿ. ನಮಗೆ ಆಗಿನ ಕಾಲದಲ್ಲಿ ಅಂದರೆ ನನ್ನ ನಮಗೆ ಕೊಡೋರಲ್ವ, ಸೊ ಆಗ ಅಜ್ಜಿ ಇದನ್ನು ಮಾಡ್ತಿದ್ರು, ನಾನು ನೋಡ್ತಿದ್ದೆ, ಓಕೆ, ನಾನು ನೋಡ್ತಿದ್ದೆ. ಅಜ್ಜಿ ಎಣ್ಣೆಲಾದರೂ ಕರಿಯೋರು, ಬಟ್ ಹಂಗೆ ನಾವು ರೊಟ್ಟಿ ಮಾಡಬೇಕಾದ್ರೆ ಹಂಚಿಟ್ಕೊಂಡು ಸುಡ್ತೀವಲ್ವ, ಆ ಥರನಾದರೂ ಮಾಡೋರು. ಬಟ್ ನಾನು ಎಣ್ಣೆಲಿ ಕರ್ದಿದ್ದೀನಿ ಇವತ್ತು. ಅಜ್ಜಿಯಿಂದ ನಾನು ಕಲ್ತಿರೋದು ಈ ರೆಸಿಪಿ, ಓಕೆನಾ? ಅದನ್ನು ಕೂಡ ಹೇಳ್ಬಿಡ್ತೀನಿ. ಆ್ಯಂಡ್ ತುಂಬ ಬಿಸಿ ಇದೆ, ಕಲ್ಸೋಕ್ಕಾಗ್ತಿಲ್ಲ, ಅಷ್ಟು ಬಿಸಿ ಬಿಸಿ. ಸೊ ಆದರೂ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು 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 ಕಲಿಸ್ತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ಹಾಕೊಂಬಿಟ್ರೆ ಏನಂತಾರಲ್ಲ, ಅದು ತಳ್ಳಗಾಗ್ಬಿಡುತ್ತೆ, ಆಮೇಲೆ ಏನು ಮಾಡೋಕ್ಕಾಗುತ್ತೆ, ಆಮೇಲೆ ನೀಟಾಗಿ ಸೆಟ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾನಿಲ್ಲಿ ಸೊ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ ಗಾಯ್ಸ್. ತುಂಬ ಬಿಸಿಲಿದೆ ಔಟ್ಸೈಡು, ನಿಮಗೆ ಗೊತ್ತಾಗ್ತಾ ಇರ್ಬೋದು. ನಮ್ಮ ಮನೆ ಅಡುಗೆ ಮನೆಗೂ ಕೂಡ ಬಂದಿದೆ ಬಿಸಿಲು. ನಾನು ಆಗಲೇ ಹೇಳ್ದಂಗೆ ಇದು ನಾನು ಇವತ್ತು ಏನಕ್ಕೆ ಮಾಡ್ತಿರೋದು ಅಂತ ಕೂಡ ಹೇಳ್ತೀನಿ. ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಹೋಗಿ ಹೋಗ್ಬೇಕಾದ್ರೆ ಮಾಡಿರೋ ಅಂಥದ್ದು. ನಾನು ಮೂಗ್ಬಟ್ಟಿಂದು ಮತ್ತು ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಅಮ್ಮ ಮನೆಗೆ ಹೋಗ್ತಿದ್ದೀನಿ ಅಂತ ಒಂದು ವ್ಲಾಗ್ ಹಾಕಿದ್ದೀನಿ. ನೀವು ಯಾರಾದರೂ ಆ ವ್ಲಾಗ್ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆವತ್ತಿನ ದಿನ ನಾನು ಹೋಗ್ಬೇಕಾದ್ರೆ ಇದನ್ನು ಮಾಡ್ಕೊಂಡು ಹೋಗಿದ್ದು. ಬಟ್ ವೀಡಿಯೋಸ್ ಎಡಿಟ್ ಮಾಡೋಕ್ಕಾಗಿರಲಿಲ್ಲ.
ಅಲ್ಲಿಂದ ಬಂದಮೇಲೆ ನನಗೂ ಸ್ವಲ್ಪ ನಾನು ಸ್ವಲ್ಪ ಬ್ಯುಸಿ ಆದೆ. ಮೊನ್ನೆ ಯಾವುದಾದ್ರೂ ರೆಸಿಪಿ ಶೂಟ್ ಮಾಡಿದ್ದೀನ ತಡಿ ನೋಡೋಣ ಅಂತ ನೋಡಬೇಕಾದ್ರೆ ಈ ಒಂದು ರೆಸಿಪಿ ಸಿಕ್ತು. ಸೊ ಹಾಗಾಗಿ ಎಡಿಟ್ ಮಾಡ್ತಿದ್ದೀನಿ. ನಮ್ಮ ಮೊನ್ನೆ ನಮ್ಮಮ್ಮ ಮನೆಗೆ ಹೋಗಿದ್ನಲ್ಲ, ಆಗ ಇದನ್ನು ಮಾಡ್ಕೊಂಡು ಅಮ್ಮಂಗೆ ತಗೊಂಡೋಗಿದ್ದೆ. ಯಾಕೆ ಅಂದರೆ ನಮ್ಮ ಅಮ್ಮಂಗೆ ಬೇಕ್ರಿ ಫುಡ್ಡು, ಔಟ್ಸೈಡ್ ಫುಡ್ಡು, ಅಂಗಡಿ ಫುಡ್ಡೆಲ್ಲ ಇಷ್ಟ ಆಗಲ್ಲ. ಸೊ ನಾನೇ ಮನೆಯಲ್ಲೇ ಏನಾದರೂ ನನ್ನ ಕೈಯಾರೆ ಮಾಡ್ಕೊಂಡೋದ್ರೆ ಚೆನ್ನಾಗಿರುತ್ತೆ ಅನಿಸ್ತು. ನಮ್ಮ ಅಪ್ಪ ಮತ್ತು ನಮ್ಮ ಅಜ್ಜಿ ತುಂಬಾ ಇಷ್ಟಪಟ್ಟರು, ಅವರಂತೂ ತುಂಬಾ ಖುಷಿಪಟ್ಟು ತಿಂದರು. ಆ್ಯಂಡ್ ನಮ್ಮಮ್ಮನೂ ತಿಂತು, ಆ್ಯಂಡ್ ನಮ್ಮ ಅಣ್ಣನೂ ತಿಂದರು. ಆ್ಯಂಡ್ ನಮ್ಮ ಹಸ್ಬೆಂಡ್ಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಅವರೊಂದು ಅರ್ಧ ಟೇಸ್ಟ್ ನೋಡೋಕೆ ನೋಡಿದ್ರು. ಆಮೇಲೆ ನಮ್ಮ ಪಾಪು ಮಾಡಿದ ದಿನ ಮತ್ತು ಎರಡನೇ ದಿನ ತಿಂದ್ಲು. ಆಮೇಲೆ ನಮ್ಮಮ್ಮ ಮನೆಗೆ ಹೋದ್ಮೇಲೆ ಅವಳು ಅಲ್ಲಿ ತಿನ್ನಲಿಲ್ಲ. ಬಟ್ ನಂಗೆ ತುಂಬ ಇಷ್ಟ ಆಯಿತು. ನಾನು ಇದನ್ನೆಲ್ಲ ಎಲ್ಲರೂ ಯಾಕೆ ತಿಂದರು ಅಂತ ಹೇಳ್ತಿದ್ದೀನಿ ಅಂದರೆ, ಈ ರೆಸಿಪಿ ಮಾಡ್ತಿರೋದು ಜಸ್ಟ್ ಮಕ್ಳಿಗೆ ಅಷ್ಟೇ ಅಲ್ಲ ಗೈಸ್, ನೀವು ದೊಡ್ಡವರಿದ್ದರೆ ನೀವು ಕೂಡ ತಿನ್ಬೋದು, ಓಕೆನಾ? ನಿಮ್ಮ ನಿಮಗೂ ಕೂಡ ಇದು ಹೆಲ್ತಿ ರೆಸಿಪಿ, ಯಾವುದೇ ಥರ ಸೈಡ್ ಎಫೆಕ್ಟೆಲ್ಲ ಏನಾಗಲ್ಲ, ನೀವು ಕೂಡ ತಿನ್ಬೋದು. ನಾನು ನೋಡ್ತಾ ಇರ್ಬೋದು ಯಾವ ತ ಯಾವ ಥರ ನೇ ಕಲಿಸ್ಕೊತಾ ಇದ್ದೀನಿ ಅಂತ. ಯಾಕೆಂದರೆ ಸ್ವಲ್ಪ ಬಿಸಿಲು ಇದೆ, ಬಿಸಿಲು ಕೂಡ ಬರ್ತಿದೆ, ಆಗ್ತಾಯಿಲ್ಲ ನನಗೆ ಇದು. ಮ ನಾನು ಮಾರನೇ ದಿನ ಹತ್ತು ಗಂಟೆಗೆ ಮನೆ ಬಿಟ್ಟಿದ್ದು. ಬಟ್ ಇದು ನಾನು ಸಂಜೆ ಅದ್ರ ಮ ಅದ್ರ ಹಿಂದಿನ ದಿನ ಒಂದು ಮೂರು ಗಂಟೆ ಅಥವಾ ಒಂದು ನಾಲ್ಕೈದು ಗಂಟೆ ಆಗಿತ್ತು ಆವಾಗ ಶೂಟ್ ಮಾಡ್ತಾ ಮಾಡಿದಂತಹ ಇದು ಇದು ಆವಾಗ ಮಾಡಿದ್ದು. ನೋಡಿ ಇಷ್ಟು ಕಲಸಿಟ್ಕೊಂಡಿದ್ದೀನಲ್ಲ, ನೋಡ್ಬೇಕಾರೆ ಇದು ಇಷ್ಟೇ ಇಷ್ಟು ಅನಿಸ್ತು, ಬಟ್ ತುಂಬಾ ಒಂದು ಕಜ್ಜಾಯಗಳಾದವು. ಇಷ್ಟೊಂದು ಹೆಂಗಪ್ಪ ಮಾಡೋದು ಅಂತ ನನಗೆ ತಲೆ ಬಿಸಿ ಆಯಿತು. ಸೊ ಸ್ಟಾರ್ಟಿಂಗ್ ಏನು ಮಾಡಿದೆ ಅಂದರೆ ಸಿಟ್ಟಿಗೆ ಒಂದು ಸ್ವಲ್ಪ ದಪ್ಪ ದಪ್ಪನೇ ಬಿಟ್ಟೆ. ಬಟ್ ಆಮೇಲೆ ಅನಿಸ್ತು ದಪ್ಪ ದಪ್ಪ ಹೆಂಗೂ ಮಾಡ್ಕೊಂಡು ಹೋಗ್ತಿದ್ದೀನಿ, ದಪ್ಪ ದಪ್ಪ ಮಾಡ್ಕೊಂಡು ಹೋದರೆ ಅಷ್ಟು ಚೆನ್ನಾಗಿರಲ್ಲ. ಆ್ಯಂಡ್ ಅದು ಕೂಡ ಅದು ಸರಿ ಆಗಲಿಲ್ಲ. ಸೊ ಈ ರೀತಿ ಫಸ್ಟು ಮಾಮೂಲಿ ಕೈಯಲ್ಲೇ ಹಿಂಗೆ ಉಂಡೆ ಮಾಡ್ಕೊಂಡು ನೋಡಿದೆ, ಬಟ್ ಅದು ಸರಿ ಆಗಲಿಲ್ಲ ಗೈಸ್, ಅದು ತೆಗಿಯೋಕ್ಕೆ ಬರಲ್ಲ, ಓಕೆನಾ? ನಾನು ಈ ಥರ ಮಾ ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಆದರೆ ಅಂತೂ ಈ ಥರನೂ ಬಿಡ್ಬೋದು ನೀವು, ಈ ಥರ ಮಾಮೂಲಿಯಾಗಿ ಬಿಡ್ಬೋದು. ನಾನು ಆ ಥರ ಎಲ್ಲ ತೂತ ಎಲ್ಲ ಏನು ಮಾಡಲಿಲ್ಲ. ಕಜ್ಜಾಯ ಯಾವ ರೀತಿ ಇರುತ್ತೆ ಶೇಪು ಆ ರೀತಿ ಎಲ್ಲ ಏನು ಬಿಡಲಿಲ್ಲ, ಮಾಮೂಲಿ ಕೈಯಲ್ಲೇ ತಟ್ಕೊಂಡ್ಬಿಟ್ಟಿದ್ದಂಥದ್ದು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ನೀವು ಈ ಥರ ತಟ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿ ಬೇಗ ಬಿಟ್ಕೊಳ್ಳುತ್ತೆ. ಕೈಗೆ ಅಂಟಿ ನಾವು ಈ ಥರ ತಟ್ಟಿದ್ರೆ ಅದು ಕೈಯಿಂದ ಬೇಗ ಬಿಟ್ಕೊಳ್ಳಲ್ಲ. ನಾನೇನು ಹೇಳ್ತೀನಿ ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಓಕೆನಾ? ಸೊ ಈಗ ಹೋಗಿ ನಾನು ಎಣ್ಣೆನ ಕಾಯೋಕ್ಕಿಟ್ಟು ಇಡೋಣ ಅಂತ ಇದೊಂದು ಸ್ವಲ್ಪ ಫುಲ್ ಸ್ವಲ್ಪ ತಳ್ಳಗೆ ಅನಿಸ್ತಾಯಿತ್ತು. ಸೊ ಹಾಗಾಗಿ ಅದ್ರ ಮೇಲೆ ಒಂದು ಸ್ವಲ್ಪ ಹಿಟ್ಟು ಥರ ಹಾಕ್ಕೊಂಡೆ. ಯಾಕೆಂದರೆ ನಾನು ಕೈಯಲ್ಲಿ ತಟ್ಟೋದಲ್ವ, ಇದಾಗಬಾರ್ದು ಅಂದರೆ ಏನಾಗಬಾರ್ದು ಅಂದರೆ.
ಅಂಟ್ಕೋಬಾರ್ದು. ಹಿಟ್ಟು ಹಾಕಿದ್ರೆ ಓಕೆ ಸ್ವಲ್ಪ ಬಿಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಮೇಲೆ ಹಿಟ್ಟು ಸವರಿದೆ. ನೀವೇನು ಸವರೋ ಅವಶ್ಯಕತೆ ಇಲ್ಲ, ಅದು ಸರಿಯೇ ಬರುತ್ತೆ. ನಾನು ಸರಿ ಬರಲ್ವೇನೋ ಅಂದ್ಕೊಂಡು ಸವರಿದೆ. You don't worry, ನೀವೇನು ಹಾಕೋಬೇಡಿ ಮೇಲೆ, ಯಾಕೆಂದರೆ ಸ್ವಲ್ಪ ಸಪ್ಪೆ ಕಡಿಮೆ ಆಗ್ಬೋದು. ಸೊ ಹಾಗಾಗಿ ಈ ರೀತಿ ಚೆನ್ನಾಗಿ ನೇ ಇದು ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಹಿಟ್ಟು ಚೆನ್ನಾಗಿ ಅಪ್ಲೈ ಆದರೆ ಬೆಲ್ಲ ಮತ್ತು ಹಿಟ್ಟು ಆಗ ನಮಗೆ ಟೇಸ್ಟಿಯಾಗಿ ಬರೋದಲ್ವ. ಸೊ ಹಾಗಾಗಿ ಫ್ರೆಂಡ್ಸ್, ನನಗೆ ನಾನು ಇಲ್ಲಿ ಎಣ್ಣೆ ಹಾಕೋತಾ ಇಲ್ಲ, ಬಟ್ ಆಮೇಲೆ ಆಮೇಲೆ ಎಣ್ಣೆ ಹಾಕ್ಕೊಂಡೆ ನಾನು ಮಾಡಿರೋದು, ಓಕೆನಾ? ಫ್ರಾಂಕಾಗಿ ಹೇಳ್ತಿದ್ದೀನಿ. ಈ ರೀತಿಯಾಗಿ ಮಾಡಿದ್ರೆ ಸ್ಟಾರ್ಟಿಂಗ್ ಒಂದು ಬರುತ್ತೆ, ಎರಡನೇದು ಆಲ್ರೆಡಿ ಮಾಡಿರ್ತೀರಲ್ವ ನೀವು, ಅದು ಅಂಟ್ಕೊಂಬಿಡುತ್ತೆ. ಸೊ ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಫಸ್ಟ್ ಎಣ್ಣೆಗೆ ಕೈ ಸವರ್ಕೊಳ್ಳಿ, ಸವರ್ಕೊಂಡ್ಮೇಲೆ ಇದನ್ನು ಹಾಕ್ಕೊಳ್ಳಿ. ನೋಡ್ಬೋದು ಈಗ ನೀವು, ನೋಡಿ ಬರ್ತಾ ಇಲ್ಲ. ನನಗೆ ಅನ್ನಿಸ್ತು ಓಕೆ ಎಣ್ಣೆ ಹಾಕ್ಕೊಂಡು ಮಾಡೋಣ ಅಂತ, ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡು ಮಾಡಿದೆ. ಈಗ ತೋರಿಸ್ತೀನಿ ಬನ್ನಿ ನಿಮಗೆ, ಎಣ್ಣೆ ಹಾಕ್ಕೊಂಡು ಸಿಕ್ ಸಿಗ್ತೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನಾನು ಎಣ್ಣೆ ಹಾಕಿದ್ದು, ಎಣ್ಣೆ ಸ್ವಲ್ಪ ಸವರ್ಕೊಂಡಿದ್ದೀನಿ ಗಾಯ್ಸ್. ನೀವು ಅಷ್ಟೇ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಳ್ಳಿ. ಈಗ ಸರಿಯಾಗಿದೆ. ಮಧ್ಯೆ ತೂತ ಮಾಡೋ ಅವಶ್ಯಕತೆ ಎಲ್ಲ ಏನಿಲ್ಲ, ನೀವು ತೂತ ಮಾಡಲೇಬೇಕು ಅಂತ ಏನು ಅಂದ್ಕೋಬೇಡಿ. ಈ ರೀತಿ ಬಂತು. ಓಕೆ, ಶೇಪ್ ಪರವಾಗಿಲ್ಲ, ರೌಂಡಿಗೆ ಚೆನ್ನಾಗಿ ಬರುತ್ತೆ. ಮಾಡಿ ನೀವು ಈ ಥರ ಇಟ್ಕೊಂಡು ಆಮೇಲೆ ಎಣ್ಣೆಗೆ ಕೂಡ ಬಿಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ನಾನೇನು ಮಾಡ್ತೀನಿ ಅಂದರೆ ಇಲ್ಲಿ ಒಂದು ಒಂದು ಐದು ಮಾಡಿ, ಒಂದು ಐದು ಅಥವಾ ನಾಲ್ಕು, ಏಕೆಂದರೆ ಸಣ್ಣದು ಇಟ್ಟಿದ್ದೀನಿ ಬಾಣಲಿ, ಅದಕ್ಕೆ ಎಣ್ಣೆ ತುಂಬಾ ತಗೊಂಬಿಡ್ತು. ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದಿದ್ದಂತ ಜಾಸ್ತಿಯೇ ಎಣ್ಣೆ ಖರ್ಚಾಯಿತು. ಓಕೆ, it's okay ಅಲ್ವಾ ಅಂದ್ಕೊಂಡು ನಾನು ಸುಮ್ಮನಾದೆ. ಒನ್ ಟೂ ತ್ರೀ ಫೋರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ನಿಮಗೆ ಇದನ್ನೆಲ್ಲ ಕರಿಯೋಣ. ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕುದೀತಾ ಇದೆ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಸೊ ಅದೇ ಪಾತ್ರೆಗೆ ಇಟ್ಟಿದ್ದೀನಿ. <laughs> ಬಟ್ ಚೆನ್ನಾಗಿತ್ತು ಟೇಸ್ಟು, ಯಾವುದೇ ಥರ ಖಾರ ಎಲ್ಲ ಏನಾಗಿಲ್ಲ. ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೋಸ್ಕರ ಒಂದು ಸ್ವಲ್ಪ ಹಿಟ್ಟು ಹಾಕ್ದೆ ಗೈಸ್. ಈಗ ಮೇಲೆ ಬಂತು. ಹಿಂಗೆ ಹಾಕಿದ ತಕ್ಷಣ ಮೇಲೆ ಬರಬೇಕು, ಆಗ ಎಣ್ಣೆ ನಮಗೆ ಕಾದಿದೆ ಅಂತ ಕನ್ಫರ್ಮ್. ಬಟ್ ಇದಿನ್ನೂ ಮೇಲೆ ಬಂದಿಲ್ಲ. ಸೊ ಹಾಗಾಗಿ ನನಗೆ ಅಷ್ಟು ಕನ್ಫರ್ಮೇಷನ್ ಇರಲಿಲ್ಲ. ಅದಾದಮೇಲೆ ಒಂದು ಹಾಕ್ದೆ, ತಡಿ ನೋಡೋಣ ಅಂದ್ಕೊಂಡು. ಓಕೆ ಫೈನ್, ಅದು ನೀಟಾಗಿ ಕರೀತಾಯಿತ್ತು. ಒಂದು ಮೂರು ನಾಲ್ಕು ಹಾಕೋಣ ಅಂತ ಮೊದಲೇ ಪಾ ಬಾಣಲಿ ಸಣ್ಣ ಇರೋದ್ರಿಂದ ನಾನು ನಾಲ್ಕೇ ಹಾಕ್ದೆ. ಬಟ್ ಓಕೆ, ಅದು ಸರಿ ಆಗುತ್ತೆ. ನೀವೇನು ಮಾಡಿ ಅಂದರೆ ದೊಡ್ಡ ಪಾತ್ರೆ ಇಟ್ಕೊಳ್ಳಿ, ಬೇಗ ಆಗಬೇಕು ಅಂದರೆ, ಇಲ್ಲಾಂದರೆ ಎಣ್ಣೆ ಬೇಗ ಬೇಗ ಖರ್ಚಾಗ್ಬಿಡುತ್ತೆ. ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಬೇಯಬೇಕು ಗೈಸ್. ನಾನು ಬೇಯೋ ಬೇಯೋವರೆಗೂ ನಂಗೆ ಪೇಷನ್ಸೇ ಇಲ್ಲ. ಸೊ ನೋಡಿ ಈ ರೀತಿ ತೆಗ್ದಾಕ್ತಿದ್ದೀನಿ. ಬಟ್ ಲೋ ಫ್ಲೇಮ್ ಇಟ್ಕೊಳ್ಳಿ. ಲೋ ಫ್ಲೇಮ್ ಅಂದರೆ ಫುಲ್ ಲೋ ಫ್ಲೇಮ್ ಅಲ್ಲ, ಮೀಡಿಯಮ್ ಫ್ಲೇಮು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಬೇಯಬೇಕು. ಕಲರ್ ಚೇಂಜ್ ಆಗುತ್ತೆ ನಿಮಗೆ, ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಆಗ ಈ ರೀತಿ ಮಡ್ಚಾಕಬೇಕು.
ತುಂಬಾ ಸಿಂಪಲ್, ಏನಿಲ್ಲ, ಹಿಟ್ಟು ಕಲಿಸ್ಕೊಂಡು ನೀವು ಈ ಥರ ಎಣ್ಣೆಗಾದರೂ ಬಿಡ್ಬೋದು, ಇಲ್ಲಾಂದರೆ ದೋಸೆ ಹಂಚು ರೊಟ್ಟಿ ಹಂಚು ಮೇಲೆ ನಾನು ತೋರಿಸಿದ್ನಲ್ಲ ಆ ಥರನಾದರೂ ಮಾಡ್ಕೊಂಡು ರೊಟ್ಟಿ ಥರ ಮಾಡ್ಬೋದು. ಆ ಕಾಲದಲ್ಲೆಲ್ಲ ಎಣ್ಣೆ ಇರಲಿಲ್ವಲ್ಲ, ನಮ್ಮ ಅಜ್ಜಿ ನಮಗೆ ಹಂಗೆ ಮಾಡಿಕೊಡ್ತಿದ್ರು. ಆ ಕಾಲದಲ್ಲಿ ಇವಾಗ ಏನು ಕೊಟ್ಟಿದ್ದಾರೋ ಫುಡ್ ಅದೇ ಕೊಡ್ತಾಯಿದ್ರು ನಾವು ಹೋಗ್ಬೇಕಾದ್ರೆ. ನೋಡಿ, ನಾಲ್ಕು ಮಾಡಿದ್ದೀನಿ, ಈ ರೀತಿ ಬಂದಿದೆ. ಓಕೆ, ನೀಟಾಗಿ ಗೊತ್ತಾಯ್ತಲ್ಲ ಬೇಯೋಕ್ಕಿಂತ ಮುಂಚೆ ತೆಗಿಬಾರ್ದು ಅಂತ. ಫಸ್ಟ್ ಟೇಸ್ಟ್ ನೋಡಿದೆ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು ಆ್ಯಂಡ್ ತುಂಬಾ ತುಂಬ ಚೆನ್ನಾಗಿತ್ತು. ಈಗ ಬನ್ನಿ ನಮ್ಮನೆ ಮಹಾರಾಣಿ ಆ್ಯಂಡ್ ಮಹಾಲಕ್ಷ್ಮಿಗೆ ಕೇಳೋಣ ಹೇಗಿದೆ ಅಂತ, ಓಕೆನಾ?
ನಡೀತಾಯಿ.
ಅಪ್ಪ.
ಹ್ಞೂ, ಸುಡ್ತೈತೆ ಬಂಗಾರಿ.
ಅಪ್ಪ.
ಉಫನು ಗಾಯ್ಸ್, ರೆಡಿ ಆಗಿದೆ. ಬಟ್ ಇನ್ನೊಂದು ಸ್ವಲ್ಪ ಮಾಡಬೇಕು. ಫಸ್ಟ್ ಇಷ್ಟು ಅವಳಿಗೆ ಟೇಸ್ಟ್ ತೋರಿಸಿ ನಿಮಗೆ ಹೇಳಿ ಆಮೇಲೆ ಮಿಕ್ಕಿದ್ದು ಮಾಡ್ತೀನಿ. ಹಿಂಗೆ ತಿನ್ಸೋಣ, ಅವಳಿಗೆ ತಡ್ಕೊಳಕ್ಕೆ ಆಯ್ತಾಯಿಲ್ಲ. ಹೆಂಗಿದೆ? ಹಾಂ ಗುಂಡು, ಹೆಂಗಿದೆ? ಸೂಪರಾ? ಚೆನ್ನಾಯ್ತಾ? ಹೇಳು, ಬಾಯಿ ಬಿಟ್ಟು ಹೇಳ್ಬೇಕು ಹೆಂಗೈತೆ? ಚೆನ್ನಾಯ್ತಾ? ತಿನ್ನು. ಸುಡ್ತೈತೆ?
ಅಪ್ಪ.
ಅಪ್ಪ ಐತೆ. ಹಾಂ, ಸುಡ್ತಾಯ್ತಾ? ಸುಡ್ತೈತೆ ಮಗನೇ, ಯಾಕೆ ಕೊಡಲಿ? ಹ್ಞೂ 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 ಹಾಯ್ ಮಾಡ್ತಿದ್ಯಾ?
ಹಾಯ್.
ಹ್ಞೂ, ಇವತ್ತು ಬೆಳಗ್ಗೆ ಅರಿಶಿನ ಪುಡಿ ಎಲ್ಲ ತಗೊಂಡು ಮೈ ಮೇಲೆ ಸುಟ್ಕೊಂಡಿರೋದು. ತಗೋ, ಹೇಳಿದೆ ಹೆಂಗೈತಿ?
ಅಪ್ಪ.
ಅಪ್ಪ ಆಯಿತಾ? ಹಾಂ, ಹೇಳು ಹೆಂಗೈತಿ? ತಿನ್ನು ತಿನ್ನು. ಗಾಯ್ಸ್, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ, ಟ್ರೈ ಮಾಡಿ.
ತುಂಬ.
ಹಾಂ, ತುಂಬ ಸೂಪರಾ? ಹ್ಞೂ, ಹೆಂಗಿದೆ?
ತುಂಬ.
ಸೂಪರಾ? ಹ್ಞೂ, ಸೊ ಕುತ್ಕೊಂಡು ತಿನ್ನು, ಓಕೆನಾ?
ಎಮ್ಮೆ.
ಹಾಂ, ಎಮ್ಮೆ ತೋರಿಸ್ಬೇಕಾ?
ಎಮ್ಮೆ.
ಹ್ಞೂ
ಅಮ್ಮ.
ಹ್ಞೂ
ಎಮ್ಮೆ.
ಎಮ್ಮೆ ನೋಡ್ತೀಯಾ? ಓಕೆ, ಈಗ ತಿನ್ನಿದು ಸದ್ಯಕ್ಕೆ.
ಫ್ರೆಂಡ್ಸ್, ಅಷ್ಟು ತಿನ್ನಿಸಿ ಇರೋ ಹಿಟ್ಟಲ್ಲಿ ಇಷ್ಟು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಒಂದೆರಡು ಸೀದೋಗಿದ್ದಾವೆ, ಬಟ್ ಟೇಸ್ಟಿಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ like, share and comment. Bye, love you all.